ಶಿವಮೊಗ್ಗಕ್ಕೆ ಆಗಮಿಸಿದ್ದ ರಾಜ್ಯ ಅರಣ್ಯ ಸಚಿವರಾದ ಶ್ರೀ ಈಶ್ವರ್ ಖಂಡ್ರೆ ಅವರೊಂದಿಗೆ ಅರಣ್ಯ ಭವನದಲ್ಲಿ ಸಭೆಯ ಆರಂಭಕ್ಕೂ ಮುನ್ನ ಗಿಡ ನೆಟ್ಟು ನಂತರ ಆಯೋಜಿಸಿದ್ದ ಹಿರಿಯ ಅಧಿಕಾರಿಗಳ ಸಭೆಯಲ್ಲಿ ಭಾಗಿಯಾಗಿ ಮಲೆನಾಡಿನ ದಶಕಗಳ ಸಮಸ್ಯೆಗಳ ಕುರಿತು ಗಹನವಾಗಿ ಚರ್ಚಿಸಲಾಯಿತು.
ಇಲ್ಲಿ ಶರಾವತಿ ಜೊತೆಗೆ ಚಕ್ರ ಇರ್ಬೋದು, ವರಾಯಿ ಇರ್ಬೋದು, ಸಾವೆ ಇರ್ಬೋದು, ಈ ಎಲ್ಲರ ಜಲವಿದ್ಯುತ್ ಯೋಜನೆಗಳು, ಈ ರಿಸರ್ವ್ಗಳು ಆಗ್ಬೇಕಾದಾಗ ಇಲ್ಲೂ ಕೂಡ ಒಂದು ಮುಳುಗಡೆ ಪ್ರದೇಶದವರು ಇದ್ದಾರೆ, ಮತ್ತೆ ಶಿಫ್ಟಿಂಗ್ ವಿಲೇಜಸ್ ಕೂಡ ಇದೆ ಸರ್. ಇಲ್ಲಿ ಉದಾ ಉದಾಹರಣೆಗೆ ಒಂದು ಸಣ್ಣ ಒಂದು ಗ್ರಾಮದ ಉದಾಹರಣೆ ಹಾಲುಕೊಳ್ಳಿ ಅಂತ ಇದೆ, ತಮಗೆ ಬಂದು ಈಗ ಮನವಿಯನ್ನು ಕೂಡ ಕೊಟ್ಟಿದೆ ಸರ್. ಇಲ್ಲಿಗ ತುಂಗಾ ಡ್ಯಾಮ್ ಕಟ್ಟಬೇಕಾದಾಗ ಶಿಫ್ಟಿಂಗ್ ಆದಂತ ವಿಲೇಜ್ ಸರ್ ಅದು. ಆ, ಎಲ್ಲ ರೀತಿಯಂತ ಅವರಿಗೆ ಹಕ್ಕನ್ನ ಕೊಟ್ಟು ಎಲ್ಲದೂ ಕೂಡ ಆಗಿದೆ. ಈಗ ಅವ್ರ ರೈಟ್ಸ್ ಅದು, ಅವ್ರ ಜಾಗವನ್ನ ನಾವು ನುಂಗ್ಕೊಂಡು ಅವ್ರು ತೆಗೆದುಕೊಂಡು ಹೋಗಿ ಶಿಫ್ಟಿಂಗ್ ಮಾಡಿಸ್ಕೊಟ್ಟಿದ್ವಿ. ಮತ್ತೆ ಅದು ಪೂರ್ತಿ ಇವತ್ತು ತುಂಗಾ ನದಿಯಿಂದ ಅವರಿಗೆ ಆ, ಇದು ವಾಟರ್ ಸೋರ್ಸ್ ಕೂಡ ಕೊಟ್ಟಿದ್ವಿ, ಕೆನಾಲ್ ಮುಖಾಂತರ ನೀರು ಕೂಡ ಅವ್ರಿಗೆ ಕೊಡ್ತಾ ಇದ್ವಿ ಸರ್. ಅಚೂರ್ಡ್ ಇರಿಗೇಷನ್ ಆಗಿದೆ. ಆದ್ಮೇಲೂ ಕೂಡ ಇವತ್ತು ಆ ಭಾಗದಲ್ಲಿ ಸುಮಾರು ಐನೂರು ಎಕರೆ ಜಾಗದವರು ಇವತ್ತು ಕೂಡ ಫಾರೆಸ್ಟ್ ಇಂದ ನೋಟಿಸ್ ಅನ್ನ ಕೊಡ್ತಾ ಇದ್ದೀವಿ ಸರ್. ಅಂದ್ರೆ ಇಲ್ಲೇನ್ ಸಮಸ್ಯೆ ಆಗಿದೆ, ಇದೆಲ್ಲದೂ ಕೂಡ ಮುಳುಗಡೆ, ಇದೆಲ್ಲದೂ ಕೂಡ ಏನಾಗಿದೆ, ನಾವು ಕಾನೂನು ಪ್ರಕಾರ ಆ ಸಂದರ್ಭದಲ್ಲಿ ಮಾಡಲಿಂತ ಒಂದು ತಪ್ಪೇನಿದೆ, ಇವತ್ತು ಈ ಭಾಗದ ಸಾವಿರಾರು ಜನ ರೈತರು ಯಾರು ಕೂಡ ನೆಮ್ಮದಿಯಿಂದ ಬದುಕಕ್ಕೆ ಆಗ್ತಾ ಇಲ್ಲ ಸರ್. ಹಾಗಾಗಿ ಇದನ್ನ ನಿಮ್ಮ ಮಟ್ಟದಲ್ಲೇ ಈ ಮಟ್ಟದಲ್ಲೇ ಇದು ಶಾಶ್ವತವಾದಂತ ಪರಿಹಾರ ಕೊಡ್ಲಿಕ್ಕೆ ಸಾಧ್ಯ ಇದೆ ಸರ್. ಸೊ ಈ ಆ ದೃಷ್ಟಿಯಿಂದ ಏನು ನಮ್ಮ ಅಧಿಕಾರ ನಿಲುವೇನು, ನಮ್ಮ ಸರ್ಕಾರದ ನಿಲುವೇನು, ನಮ್ಮ ಸರ್ಕಾರದ ಒಂದು ಚೌಕಟ್ಟಲ್ಲಿ ಏನ್ ಮಾಡ್ಬೋದು, ಇದು ಒಂದ್ ಸರ್. ಉದಾಹರಣೆಗೆ ಸರ್, ಈಗ ಈಗ ಕಂದಾಯ ಭೂಮಿಗೆ ಗೋಮಾಳ ಇರ್ಬೋದು, ಆ ಮುಪ್ಪತ್ತಿರ್ಬೋದು, ಸರ್ಕಾರಿ ಭೂಮಿ ಇರ್ಬೋದು, ಈ ದರ್ಖಾಸ್ತು ಮುಖಾಂತರ ರೈತರಿಗಾಗಲೇ ಭೂಮಿ ಕೊಟ್ಟಾಗಿದೆ. ಈಗಾಗಲೇ ಅಲ್ಲಿ ಆರ್ ಟಿ ಸಿ ಅಲ್ಲಿ ಈಗ ಮತ್ತೀಗ ಫಾರೆಸ್ಟ್ ಇದರಿಂದ ಅರಣ್ಯ ಅಂತ ಇನ್ಕಾರ್ಪೊರೇಟ್ ಮಾಡ್ಲಿಕ್ಕೆ ಬಂದಿದೆ ಸರ್. ಬರೀ ನಮ್ಮ.
ಸರ್, ಇಲ್ಲಿ ನಮ್ಮ ನಮ್ಮಲ್ಲಿರ್ತಕ್ಕಂಥದ್ದು ಸುಮಾರು ಎಂಟುನೂರು ಎಂಟುನೂರ ಮೂವತ್ತು ಅರಣ್ಯ ಬ್ಲಾಕ್ಗಳಿದಾವೆ ಸರ್. ಅದರಲ್ಲಿ ಬಹಳಷ್ಟು ದೊಡ್ಡ ಬ್ಲಾಕ್ಗಳಂದ್ರೆ ಐದು ಸಾವಿರಕ್ಕಿಂತ ಹೆಚ್ಚು ಹೆಕ್ಟೇರ್ ಪ್ರದೇಶವಿರ್ತಕ್ಕಂಥ ದೊಡ್ಡ ಬ್ಲಾಕ್ಗಳಲ್ಲಿ ಕುಪ್ಪಳ, ಉಬ್ರಣಿ, ಕರಡಿಬೆಟ್ಟ, ಬೆಳಂದೂರು.
ಈಗ ಇವರೇನು ಸೆಕ್ಷನ್ ಫೋರ್ಟಿ ಸೆವೆಂಟೀನ್ ಮಾಡಿದ್ದಾರೆ. ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ಸ್ ಎಲ್ಲ ಅವ್ರು ಹೇಳೋದು ರೆಪ್ರೆಸೆಂಟೇಷನ್ ಏನಿದೆ?
ಅಂದ್ರೆ ಓಲ್ಡ್ ಮಾತ್ರ ಸರ್ಕಾರ ಕೆಲವೊಂದಿದೆ ಸರ್.
Old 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 is good. ಎಷ್ಟಿದೆ ಅದು? ನಿಮ್ಮಲ್ಲಿ ರೆಕಾರ್ಡ್ ಇದೆಯಾ?
ನನ್ನದಿದೆ ಸರ್. ಸರ್, ಆಲ್ಮೋಸ್ಟ್ ಇದು ಕಲರ್ಸ್ ಅಲ್ಲಿ ಡಿಫರೆನ್ಸಿಯೇಷನ್ ಇದೆ ಸರ್. ಆ ಕಡೆ ಸಾಗರದ ಕಡೆಯಿಂದ ಈ ಕಡೆ ಬರ್ತಾ ಗ್ರೇಡೇಷನ್ ಆಗುತ್ತೆ ಸರ್. ನೆಕ್ಸ್ಟ್ ಸರ್, ಇದರಲ್ಲಿ ನಾನು ಹೇಳಿದಂತಹ ಐದು.